ಹಾಯ್ ಫ್ರೆಂಡ್ಸ್, ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ? ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ? ಕರೆಕ್ಟ್ ಟೈಮಿಗೆ ಅಪ್ಲೋಡ್ ಮಾಡ್ತಾ ಇದ್ದೀರಾ? ಅದು ತುಂಬ ಮುಖ್ಯ ಆಗುತ್ತೆ. ಸೊ ಈ ವಿಡಿಯೋನ ನೋಡಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಮೊದಲನೇದಾಗಿ Ranjini YouTube ಚಾನಲ್ಗೆ ಸ್ವಾಗತ. ಈ ಒಂದು ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ನಾವು ವಿಡಿಯೋನ ಯಾವ ಟೈಮಿಗೆ ಅಪ್ಲೋಡ್ ಮಾಡಬೇಕು ಅಂತ ಕೆಲವೊಬ್ಬರು ಕೇಳ್ತಾರೆ. ನಂದು ಕಂಟೆಂಟು ತುಂಬ ಚೆನ್ನಾಗಿದೆ, ನನಗೆ ಕಾನ್ಫಿಡೆನ್ಸ್ ಇದೆ, ನನ್ನ Video Viral ಆಗುತ್ತೆ ಅಂತ, ನಾನು ಯಾವಾಗ ಬೇಕಾದರೂ ಅಪ್ಲೋಡ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟು ಕೂಡ ಇರುತ್ತೆ. ಬಟ್ ಹೌದು, ಕಂಟೆಂಟ್ ಚೆನ್ನಾಗಿದ್ದರೆ ವೈರಲ್ ಆಗುತ್ತೆ, ಇವತ್ತಲ್ಲ ನಾಳೆ ವೈರಲ್ ಆಗುತ್ತೆ. ಆದರೆ ನಿಮಗೆ ಬೇಗ ರಿಸಲ್ಟ್ ಸಿಗಬೇಕು ಅಂತಂದರೆ, ನಾಳೆ ಆಗೋದು ಇವತ್ತೇ ಆಗಬೇಕು ಅಂತ ಅಂದರೆ ಕರೆಕ್ಟ್ ಟೈಮಿಗೆ ನೀವು ಅಪ್ಲೋಡ್ ಮಾಡೋವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂತ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ನೀವು ಒಂದು ವೀಡಿಯೋನ ತುಂಬ ಒಳ್ಳೆ ಕಂಟೆಂಟೇ ಇರುತ್ತೆ ಅಂದ್ಕೊಳ್ಳಿ, ಒಂದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗೆ ಅಪ್ಲೋಡ್ ಮಾಡ್ತೀರ ನೈಟು. ಸೊ ನಿಮ್ಮ ಸಬ್ಸ್ಕ್ರೈಬರ್ಸೇ ತೊಗೊಳ್ಳಿ, ಬೇರೆಯವ್ರು ಬೇಡ, ನಿಮ್ಮ ಸಬ್ಸ್ಕ್ರೈಬರ್ಸೇ ಆ ನೋಟಿಫಿಕೇಷನ್ ನೋಡಿನೂ ಕೂಡ ಅಯ್ಯೋ ನಿದ್ದೆ ಬರ್ತಿದೆ ಮಲ್ಕೊಳ್ಳೋಣಪ್ಪ ಅಂತ ಹೇಳ್ಬಿಟ್ಟು ನೋಡದೆ ಇಗ್ನೋರ್ ಮಾಡೋ ಅಂಥ ಸಾಧ್ಯತೆ ಇರುತ್ತೆ. ಹೌದು ಅಲ್ವಾ ಹೇಳಿ? ಈ ಥರ ಏನು ಟೈಮಿಂಗ್ಸು ಮ್ಯಾಟರ್ ಆಗುತ್ತೆ ವ್ಯೂಸು ಜಾಸ್ತಿ ಬರೋದಕ್ಕೆ. ಸೊ ಕರೆಕ್ಟ್ ಟೈಮಿಗೆ ನೀವು ಅಪ್ಲೋಡ್ ಮಾಡಿದ ಮಾಡಿದ್ರೆ ಏನು ಯೂಸ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಇವಾಗ ಎಷ್ಟೋ ಜನ ಫ್ರೀ ಟೈಮ್ ಇರುತ್ತಲ್ಲ, ಆವಾಗ ಯಾವುದ್ಯಾವುದೋ ವೀಡಿಯೋ ನೋಡ್ತಾರೆ. ನಿಮಗೆ ಈಗ ಯೂಟ್ಯೂಬ್ ಸಜೆಸ್ಟ್ ಮಾಡ್ತು ಅಂತ ಅಂದರೆ ನಿಮ್ಮ ವೀಡಿಯೋನು ನೋಡೋ ಅಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಸಿ ಟಿ ಆರ್ ಜಾಸ್ತಿ ಆಗುತ್ತೆ. ಸಿ ಟಿ ಆರ್ ಜಾಸ್ತಿ ಆದಾಗ ಮಾತ್ರ ಯೂಟ್ಯೂಬು ನಿಮ್ಮ ಒಂದು ವೀಡಿಯೋನ ಪುಷ್ ಮಾಡೋದು, ಇಲ್ಲ ಅಂತಂದರೆ ಪುಷ್ ಮಾಡೋದಿಲ್ಲ. ಅದು ಯೂಟ್ಯೂಬ್ ಆಲ್ಗರಿದಮ್ ಪ್ರಕಾರ ಅದೇ ರೀತಿ ನಡೆಯೋದು. ಹಾಗಾಗಿ ಟೈಮಿಂಗ್ಸು ತುಂಬ ಮುಖ್ಯ ಆಗುತ್ತೆ. ಹಾಗಾದರೆ ನಾವು ಯಾವ ಟೈಮಿಗೆ ಅಪ್ಲೋಡ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಎಲ್ಲರಿಗೂ ಇರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ನಾವು ನಾನು ಈ ವಿಡಿಯೋ ಮಾಡ್ತಾ ಇರೋದು. ನನಗೆ ನಾನು ಅಪ್ಲೋಡ್ ಮಾಡಿ ಒಂದು ಸ್ವಲ್ಪ ಅಂದರೆ ಯಾವ ಟೈಮಿಗೆ ಹಾಕಿದ್ರೆ ಕರೆಕ್ಟಾಗಿ ಸ್ವಲ್ಪ ಜಾಸ್ತಿ ರೀಚ್ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಇದನ್ನೇ ಏನು ಫಾಲೋ ಮಾಡಿ ಅಂತ ನಾನು ಹೇಳಲ್ಲ, ನಿಮ್ಮ ನಿಮ್ಮ ಇಷ್ಟ. ಆದರೆ ನನಗೇನು ಗೊತ್ತು ಅದನ್ನಷ್ಟೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಮೊದಲನೇದಾಗಿ ನೀವು ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ, ಸಾಧ್ಯ ಆದರೆ ಮಾಡಿ, ಓಕೆನಾ? ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಾಯಂಕಾಲ ಅಪ್ಲೋಡ್ ಮಾಡಿ. ಎಷ್ಟು ಗಂಟೆಯಿಂದ ಅಂದರೆ ಒಂದು ಐದು ಗಂಟೆಯಿಂದ ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಅಪ್ಲೋಡ್ ಮಾಡಿ. ಆ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಫ್ರೀ ಆಗ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದರೂ ಒಂದು ಕೆಮ್ ಕಂಪ್ನಿಗೆ ಹೋಗಿರ್ತಾರೆ, ಇಲ್ಲ ಸ್ಕೂಲ್ಗೆ ಹೋಗಿರ್ತಾರೆ, ಅವರೆಲ್ಲ ಫ್ರೀ ಆಗೋದೇ ಸಂಜೆ ಟೈಮು. ಸೊ ಫುಲ್ಲು ಟಯರ್ಡಾಗಿ ಬಂದಾಗ ಸ್ವಲ್ಪ ಮೊಬೈಲ್ ನೋಡೋಣ, ರಿಲ್ಯಾಕ್ಸೇಷನ್ ಸಿಗುತ್ತೆ, ಈ ಥರ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ. ಹಾಗಾಗಿ ಆಮೇಲೆ ಕೆಲಸ ಎಲ್ಲ ಮುಗಿದ ಮೇಲೆ ಮೊಬೈಲ್ ನೋಡೋವಂಥವ್ರು ತುಂಬ ಜನ ಜಾಸ್ತಿ ಇರ್ತಾರೆ ಅಲ್ವಾ ನೈಟ್ ಟೈಮು. ಹಾಗಾಗಿ ಐದರಿಂದ ಎಂಟು ಒಂಬತ್ತು ಗಂಟೆ ಒಳಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿ. ಇದು ತುಂಬಾ ಒಳ್ಳೆ ಟೈಮು. ನೀವು ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋನೂ ಕೂಡ ಸಂಜೆ ಟೈಮನ್ನೇ ಅಪ್ಲೋಡ್ ಮಾಡೋದು, ಓಕೆನಾ. ಸೊ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಈ ಟೈಮಿಂಗ್ಸ್ನ ಫಾಲೋ ಮಾಡಿ. ಎರಡು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಒಂದು ಸಂಜೆ ಅಪ್ಲೋಡ್ ಮಾಡಿ, ಇನ್ನೊಂದು ಬೆಳಿಗ್ಗೆ ಅಪ್ಲೋಡ್ ಮಾಡಿ. ಬೆಳಿಗ್ಗೆ ಬಂದುಬಿಟ್ಟು ಒಂದು ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಅಪ್ಲೋಡ್ ಮಾಡಿ. ತೋ ಒಂಬತ್ತು ಗಂಟೆ ಮೇಲೆ ಎಲ್ಲರೂ ಕೂಡ ತುಂಬ ಬ್ಯುಸಿ ಆಗೋಗ್ತಾರೆ. ಹಾಗಾಗಿ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಸಂಜೆ ಐದರಿಂದ ಒಂಬತ್ತು ಗಂಟೆ ಒಳಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ, ಓಕೆನಾ. ನೀವು ಮಧ್ಯಾಹ್ನ ಟೈಮ್ ಏನಾದರೂ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಹನ್ನೆರಡರಿಂದ ಒಂದು ಗಂಟೆ ಒಳಗೆ ಅಪ್ಲೋಡ್ ಮಾಡಿ. ಆವಾಗ ವ್ಯೂಸು ಅಂದರೆ ಸಿ ಟಿ ಆರು ಜಾಸ್ತಿ ಆಗೋವಂಥ ಸಾಧ್ಯತೆ ಇರುತ್ತೆ, ಓಕೆನಾ. ಇದನ್ನು ಸೋಮವಾರದಿಂದ ಶನಿವಾರದವರೆಗೂ ಈ ಒಂದು ಶೆಡ್ಯೂಲ್ನ ಫಾಲೋ ಮಾಡಿ. ಹೇಳ್ಬೇಕಂತಂದರೆ ಸ್ಯಾಟರ್ಡೇ ಏನಿರುತ್ತೆ ಇದು ಸ್ವಲ್ಪ ಸಂಜೆ ಟೈಮಿಂಗ್ಸು ಜಾಸ್ತಿ, ಅಂದರೆ ನೈಟ್ ಹೊತ್ತು ಈ ಐದರಿಂದ ಒಂಬತ್ತೇನು ಹೇಳಿದೆ ಇದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೂ ನಡೆಯುತ್ತೆ. ಯಾಕೆಂತಂದರೆ ಸಂಡೇ ಇರುತ್ತಲ್ವ, ಹಾಗಾಗಿ ಸ್ಯಾಟರ್ಡೇ ಮೊಬೈಲಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡೋರು ಜಾಸ್ತಿ ಜನ ಇರ್ತಾರೆ. ಬೇಕಿದ್ರೆ ನೀವು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕೂಡ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು, ಅಷ್ಟರಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ಬೋದು, ಓಕೆನಾ. ಸ್ವಲ್ ಸಂಡೇ ಒಂದು ಸ್ವಲ್ಪ ಟೈಮಿಂಗ್ಸು ಚೇಂಜ್ ಆಗುತ್ತೆ. ಯಾಕೆ ಅಂತಂದರೆ ಅವತ್ತು ವೀಕ್ ಆಫ್ ಇರೋದ್ರಿಂದ ಎಲ್ಲರೂ ಕೂಡ ಫ್ರೀ ಇರ್ತಾರೆ. ಬೆಳಿಗ್ಗೆ ಟೈಮು ತುಂಬ ಜಾಸ್ತಿ ಮಲಗುವಂಥವ್ರು ಇರ್ತಾರೆ. ಒಂದು ಸಂಡೇ ಬಂದು ನೀವು ಬೆಳಿಗ್ಗೆ ಟೈಮ್ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದರೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಅಪ್ಲೋಡ್ ಮಾಡಿ. ಸ ಯಾವತ್ತು ಸಂಡೇ ಬೆಳಿಗ್ಗೆ ಟೈಮು. ಸಂಜೆ ಮಾಮೂಲಿ ಐದು ಗಂಟೆಯಿಂದ ಸ್ವಲ್ಪ ಡಿಕ್ ಏನು ಡಿಕ್ರೀಸ್ ಮಾಡಿ ಟೈಮಿಂಗ್ಸು. ಐದು ಗಂಟೆಯಿಂದ ಒಂದು ಎಂಟು ಗಂಟೆ ಒಳಗೇ ಅಪ್ಲೋಡ್ ಮಾಡಿ, ಅದ್ರ ಮೇಲ್ಗಡೆ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಆವಾಗ ಏಕೆಂತಂದರೆ ನೆಕ್ಸ್ಟು ಮಾರ್ನಿಂಗು ವರ್ಕಿಂಗ್ ಡೇ ಇರೋದ್ರಿಂದ ಎಲ್ಲನೂ ಕೂಡ ತುಂಬ ಬ್ಯುಸಿ ಆಗ್ತಾರೆ, ಮಲ್ಕೊಂಡ್ಬಿಡ್ತಾರೆ. ಹಾಗಾಗಿ ಈ ಟೈಮಿಂಗ್ಸ್ನ ಫಾಲೋ ಮಾಡಿ. ಸೊ ಇದರಲ್ಲಿ ನೀವು ಒಂದು ಸರಿ ಈ ರೀತಿ ಅಪ್ಲೋಡ್ ಮಾಡಿಬಿಟ್ಟು ನೋಡಿ, ನಿಮ್ಮ ವ್ಯೂಸು ಸ್ವಲ್ಪನಾದರೂ ಜಾಸ್ತಿ ಆಗುತ್ತೆ, ಓಕೆನಾ. ಯಾವುದೇ ಟೈಮಿಂಗ್ಸ್ನ ಫಾಲೋ ಮಾಡದೆ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಕೆಲವೊಬ್ಬರು ಕ್ವಶನ್ಸ್ನ ಕೇಳ್ತಾರೆ, ನನಗೆ ಬೆಳಿಗ್ಗೆ ಟೈಮು ಮಾತ್ರನೇ ಫ್ರೀ ಇರೋದು, ಸಂಜೆ ಫ್ರೀ ಇರೋದಿಲ್ಲ, ನಾನು ಐದು ಗಂಟೆಗೆ ಅಪ್ಲೋಡ್ ಮಾಡೋದಕ್ಕಾಗಲ್ಲ, ಐದು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ, ಸೊ ತುಂಬ ಬ್ಯುಸಿ ಇರ್ತೀವಿ ಆ ಟೈಮಲ್ಲಿ ಅನ್ನುವಂಥವ್ರು ಏನು ಮಾಡಿ ಅಂತಂದರೆ ವೀಡಿಯೋನ ಶೆಡ್ಯೂಲ್ ಮಾಡಿ. ನೀವು ಯಾವಾಗ ಬೇಕಿದ್ದರೂ ಅಪ್ಲೋಡ್ ಮಾಡಿ, ಓಕೆನಾ. ನಿಮ್ಗೆ ಯಾವಾಗ ಫ್ರೀ ಟೈಮ್ ಇರುತ್ತೆ ಆವಾಗ ಅಪ್ಲೋಡ್ ಮಾಡಿ. ಬಟ್ ವೀಡಿಯೋನ ಈ ಪಬ್ಲಿಕ್ಕಿಗೆ ಡೈರೆಕ್ಟಾಗಿ ಕೊಡಬೇಡಿ, ಶೆಡ್ಯೂಲ್ ಮಾಡಿ. ಸಂಜೆ ಐದು ಗಂಟೆ ಮೇಲ್ಗಡೆ ಶೆಡ್ಯೂಲ್ ಮಾಡಿ, ಓಕೆನಾ. ಆವಾಗ ನಿಮ್ಮ ವೀಡಿಯೋ ನೀವು ಫ್ರೀ ಇರೋ ಟೈಮಲ್ಲಿ ಅಪ್ಲೋಡ್ ಮಾಡಿದ್ರೂ ಕೂಡ ಅದು ಪಬ್ಲಿಕ್ ಆಗೋದು ನೀವು ಯಾವಾಗ ಶೆಡ್ಯೂಲ್ ಮಾಡಿರ್ತೀರ ಆವಾಗ ಶೆಡ್ಯೂಲ್ ಆಗುತ್ತೆ, ಓಕೆನಾ.
ಸೊ ನಾನು ಯಾವ ರೀತಿ ಶೆಡ್ಯೂಲ್ ಮಾಡಬೇಕು ಅಂತ ವೀಡಿಯೋ ಮಾಡಿದ್ದೀನಿ, ಅದನ್ನು ಪಿನ್ ಮಾಡಿರ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಸಾರಿ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಹಾಗೆಯೇ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ. ದಯವಿಟ್ಟು ವಿಸಿಟ್ ಮಾಡಿ ಯಾವ ರೀತಿ ಶೆಡ್ಯೂಲ್ ಮಾಡೋದು ಅಂತ. ಸೊ ನೀವು ಫ್ರೀ ಟೈಮಲ್ಲಿ ಯಾವಾಗಿರ್ತೀರ ಆವಾಗಲೇ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ಬೇಕಾಗಿರೋವಂಥ ಟೈಮಲ್ಲೇ ವೀಡಿಯೋ ಪಬ್ಲಿಕ್ಕಿಗೆ ಬರುತ್ತೆ, ಓಕೆನಾ. ಇದೊಂದು ಬೆಸ್ಟ್ ಟಿಪ್ಪು, ನಾನು ಯಾ ಇಂಥ ಟೈಮಲ್ಲಿ ಫ್ರೀ ಇರೋದಿಲ್ಲ ಅನ್ನೋಂಥವ್ರಿಗೆ, ಓಕೆನಾ. ಇದನ್ನೆಲ್ಲ ಫಾಲೋ ಮಾಡಿಕೊಂಡು ನೀವು ಕರೆಕ್ಟ್ ಟೈಮಿಗೆ ವೀಡಿಯೋನ ಅಪ್ಲೋಡ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಯಾವಾಗ ನಿಮ್ಮ ಆಡಿಯನ್ಸ್ ಫ್ರೀ ಇರ್ತಾರೆ ಅಲ್ವಾ, ಆವಾಗ ಅಪ್ಲೋಡ್ ಮಾಡಿದ್ರೇ ವ್ಯೂಸ್ ಜಾಸ್ತಿ ಬರೋದು. ಹೇಳಿದ್ನಲ್ಲ, ಸಿ ಟಿ ಆರು ಜಾಸ್ತಿ ಆಗುತ್ತೆ, ರೈಸ್ ಆಗುತ್ತೆ, ಆಗ ಯೂಟ್ಯೂಬು ನಿಮ್ಮ ವೀಡಿಯೋನ ಪುಷ್ ಮಾಡುತ್ತೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇಂಥದ್ದೇ ಇನ್ಫಾರ್ಮೇಟಿವ್ ವೀಡಿಯೋಸು ನಿಮಗೆ ಬೇಕು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. Thank you.